ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಈ ಗಣಕೆ ಸೊಪ್ಪು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಲ್ವ? ನಮ್ಮ ಹಳ್ಳಿ ಕಡೆಯಂತೂ ಈಸಿಯಾಗಿ ಸಿಗುತ್ತೆ, ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವಿಲ್ಲಿ ನೀರು ಸ್ನಾನ ಮಾಡೋದಕ್ಕೆ ಹಂಡೆ ಒಲೆಯಲ್ಲಿ ನೀರು ಕಾಯಿಸ್ತೀವಿ, ಹಾಗಾಗಿ ಸೌದೆಗಳನ್ನೆಲ್ಲ ಹಾಕ್ಕೊಂಡಿದ್ವಿ. ಈ ಸೌದೆಗಳ ಸಂದಿನಲ್ಲಿ ಒಂದು ಗಣಕೆ ಸೊಪ್ಪಿನ ಗಿಡ ಇತ್ತು. ಅದರಿಂದ ಸೊಪ್ಪನ್ನ ಕಿತ್ಕೊಂಡು ಬಂದು ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಿಡದಲ್ಲಿ ಇಷ್ಟು ಸೊಪ್ಪು ಸಿಕ್ಕಿದೆ. ಒಂದು ಹೊತ್ತಿನ ಸಾಂಬಾರಿಗೆ ಈ ಸೊಪ್ಪು ಸಾಕು. ಕೇವಲ ಮೂರು ಪದಾರ್ಥಗಳಿದ್ರೆ ಸಾಕು. ಈ ಸಾಂಬಾರನ್ನ ತುಂಬ ಈಸಿಯಾಗಿ ಮಾಡ್ಕೋಬೋದು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮೊದಲಿಗೆ ನಾನಿಲ್ಲಿ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ನಲ್ಲಿ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೆಂದಾದಮೇಲೆ ಆ ನೀರನ್ನು ಚೆಲ್ಲಬೇಕು, ಯಾಕಂದರೆ ಕಹಿ ಇರುತ್ತೆ ಸ್ವಲ್ಪ ಈ ಗಣಕೆ ಸೊಪ್ಪು, ಹಾಗಾಗಿ ಆ ನೀರನ್ನ ಚೆಲ್ಬಿಡ್ತೀವಿ. ಮತ್ತು ಇಲ್ಲಿ ರುಬ್ಕೊಳ್ಳೋದಕ್ಕೆ ಅಂತ ಹೇಳಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸಾಂಬಾರು ಪೌಡ್ರು ಇಷ್ಟನ್ನು ರುಬ್ಬಿ ನಂತರ ಬೆಂದಿರ್ತಕ್ಕಂಥ ಸೊಪ್ಪನ್ನು ಸಹ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಬಾಣಂತಿಯರಿಗಂತೂ ಈ ಸೊಪ್ಪು ತುಂಬ ಅಂದರೆ ತುಂಬಾ ಒಳ್ಳೆಯದು. ನಂತರ ಒಗ್ಗರಣೆಗೆ ಎಣ್ಣೆ, ಈರುಳ್ಳಿ, ರುಬ್ಕೊಂಡಿರ್ತಕ್ಕಂಥ ಪೇಸ್ಟ್, ಸ್ವಲ್ಪ ನೀರು ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಅದು ಕುದಿ ಬಂದ ನಂತರ ಸ್ವಲ್ಪ ಹಾಲನ್ನ ಹಾಕಬೇಕು. ಹಾಲನ್ನು ಹಾಕಿದ್ರೆ ಮಾತ್ರ ಈ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಹಾಲನ್ನ ಹಾಕಲಿಲ್ಲ ಅಂದರೆ ಅಷ್ಟು ಟೇಸ್ಟ್ ಇರಲ್ಲ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸಾಂಬಾರು ರೆಡಿನೇ ಆಗೋಯಿತು. ಮುದ್ದೆ ಅನ್ನದ ಜೊತೆ ತಿಂತಿದ್ರೆ super. Thank you for watching.